ನಮಸ್ಕಾರ, Uttar Karnataka News ನ ಮಾರ್ನಿಂಗ್ ನ್ಯೂಸ್ ರೌಂಡ್ ಅಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ. ಬಳ್ಳಾರಿ ನಗರದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಮಾಜಿ ಸಚಿವ ಜನಾರ್ದನ್ ರೆಡ್ಡಿಯವರ ನಿವಾಸದ ಮುಂದೆ ಕಲ್ಲು ತೂರಾಟ ನಡೆದಿರುವಂತಹ ಘಟನೆ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಘಟನೆಯ ಹಿನ್ನೆಲೆಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಅವರು ಕೂಡ ಜನಾರ್ದನ್ ರೆಡ್ಡಿ ಮನೆಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕಿಸಿದ್ರು. ಜನಾರ್ದನ್ ರೆಡ್ಡಿ ನಿವಾಸದ ಮುಂದೆ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದು ಸ್ಥಳದಲ್ಲಿ ಗಂಭೀರ ಬಿಗುವಿನ ವಾತಾವರಣ ಉಂಟಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅದನ್ನ ತಡೆಯಲು ನೂರಾರು ಪೊಲೀಸರನ್ನ ನಿಯೋಜಿಸಲಾಗಿದೆ. ಪೊಲೀಸರು ಪರಿಸ್ಥಿತಿಯನ್ನ ನಿಕಟವಾಗಿ ಗಮನಿಸುತ್ತಿದ್ದು ಭದ್ರತೆಯನ್ನ ಮತ್ತಷ್ಟು ಬಿಗಿಗೊಳಿಸಿದ್ದಾರೆ. ಪ್ರಾಥಮಿಕ ಮಾಹಿತಿಯಂತೆ ಭರತ್ ರೆಡ್ಡಿ ಬೆಂಬಲಿಗ ಸತೀಶ್ ರೆಡ್ಡಿ ಹಾಗೂ ಜನಾರ್ದನ್ ರೆಡ್ಡಿ ಬೆಂಬಲಿಗರ ನಡುವೆ ಜಗಳ ಮತ್ತು ತೀವ್ರ ವಾಗ್ವಾದ ನಡೆದಿದೆ. ಈ ವೇಳೆ ಮಾತಿನ ಚಕಾಮಕಿ ಕಲ್ಲು ತೂರಾಟಕ್ಕೆ ತಿರುಗಿದ ಪರಿಣಾಮ ಉದ್ವಿಗ್ನತೆ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಘಟನೆ ಕುರಿತು ಇನ್ನು ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ರಾಜಕೀಯ ಪಾಳಯಗಳ ನಡುವೆ ಈ ಸಂಘರ್ಷದಿಂದ ನಗರದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು ಶಾಂತಿ ಕಾಪಾಡುವಂತೆ ಪೊಲೀಸರು ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿದ್ದಾರೆ. ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಪೊಲೀಸ್ ಮೂಲಗಳು ಕೂಡ ತಿಳಿಸಿವೆ. ಕೋಗಿಲು ಬಡಾವಣೆ ವಿವಾದದ ಬಳಿಕ ಭುಗಿಲೆದ್ದಿದೆ ಸ್ಲಂ ನಿವಾಸಿಗಳು. ಇನ್ನು ವಾಸಕ್ಕೆ ಮನೆ ಸಿಗದೆ ಸ್ಲಂ ನಿವಾಸಿಗಳು ಕಣ್ಣೀರ್ ಹಾಕ್ತಾ ಇದ್ದಾರೆ. ಶೆಡ್ಡಲ್ಲಿ ಸ್ಲಂ ನಿವಾಸಿಗಳು ನರಕ ಯಾತನೆಯ ಬದುಕು ಅವರದಾಗಿದೆ. ಯಾದಗಿರಿ ನಗರದ ಮದನಪುರ ಬಡಾವಣೆಯಲ್ಲಿ ಸ್ಲಂ ನಿವಾಸಿಗಳ ವಾಸ ಸರ್ಕಾರಿ ಜಾಗದಲ್ಲಿ ಅರವತ್ತು ವರ್ಷಗಳಿಂದ ಶೆಡ್ನಲ್ಲಿ ವಾಸವಾಗ್ತಿರುವಂತ ಜನಕ್ಕಿಲ್ಲ ಇನ್ನು ಪರ್ಮನೆಂಟ್ ಮನೆ. ಇನ್ನು ನಿವೇಶನ ಹಾಗೂ ಮನೆ ಸೌಲಭ್ಯ ಕಲ್ಪಿಸುವಂತೆ ಮಹಿಳೆಯರು ಆಗ್ರಹವನ್ನ ಮಾಡಿದ್ದಾರೆ. ಕೋಗಿಲು ಬಡಾವಣೆ ಸಂತ್ರಸ್ತರಿಗೆ ಮಾನವೀಯತೆ ಆಧಾರದ ಮೇಲೆ ಸರ್ಕಾರದ ಮನೆ ಕೊಟ್ಟಿದೆ. ಇಲ್ಲಿಯೂ ಕೂಡ ಇಲ್ಲಿಯೇ ಹುಟ್ಟಿ ಇಲ್ಲಿಯೇ ಬೆಳೆದ ನಮಗೆ ವಿತರಣೆ ಮನೆಗಳು ವಿತರಣೆ ಆಗಿಲ್ಲ. ಆದರೆ ರಾಜ್ಯ ಸರ್ಕಾರ ಬೇರೆ ರಾಜ್ಯದವರಿಗೆ ಮನೆ ನೀಡ್ತಿರುವುದು ಖಂಡನೀಯ. ಯಾದಗಿರಿಯ ಸ್ಲಂ ನಿವಾಸಿಗಳಿಗೆ ಹಕ್ಕು ಪತ್ರ ನೀಡಿ ಮನೆ ಸೌಲಭ್ಯ ಕಲ್ಪಿಸದ ಸರ್ಕಾರ ಕೋಗಿಲು ಸಂತ್ರಸ್ತರಿಗೆ ಮನೆ ನೀಡಲು ಮುಂದಾಗಿದೆ. ಸ್ಲಂ ನಿವಾಸಿಗಳಿಗೆ ಮನೆ ನೀಡದಕ್ಕೆ ಸ್ಲಂ ನಿವಾಸಿಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸರ್ಕಾರ ಹಾಗೂ ಖಾಸಗಿ ಜಾಗದ ವಿಚಾರದ ವಿವಾದವಾಗಿಯೂ ಕೂಡ ಸರ್ಕಾರ ನಿವೇಶನ ಮತ್ತು ಸೂರಿನ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹವನ್ನ ಮಾಡಿದ್ದಾರೆ.
ರಾಜ್ಯ ಸರ್ಕಾರ ಬೆಂಗಳೂರು ನಗರದ ಯಲಹಂಕ ಯಲಹಂಕದ ಕೋಗಿಲು ಬಡಾವಣೆಯಲ್ಲಿ ಏನು ಹೊರರಾಜ್ಯ ಹೊರದೇಶದಿಂದ ಬಂದು ಅಕ್ರಮವಾಗಿ ನೆಲೆಸಿರುವಂಥವ್ರಿಗೆ ನಾಲ್ಕೈದು ವರ್ಷನೂ ಆಗಿಲ್ಲ, ಅಂಥವ್ರಿಗೆ ಅಲ್ಲಿಂದ ತೆರವು ಮಾಡಿದ್ದಲ್ಲದೆ ಅವ್ರಿಗೆ ಮನೆ ಕಟ್ಟಿಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಯಾದಗಿರಿಯಲ್ಲಿ ಈ ಮದನ್ಪುರ್ ಶಾಸ್ತ್ರಿನಗರ ಬಡಾವಣೆಯಲ್ಲಿ ಸುಮಾರು ನಲವತ್ತೆರಡು ಕುಟುಂಬಗಳು ಹೈಕೋರ್ಟ್ವರೆಗೂ ಹೋಗಿ ಹೋರಾಟ ಮಾಡಿದಂಥ ಏನು ಕುಟುಂಬಗಳಿದ್ದಾವೆ, ಇವರು ಸುಮಾರು ಎಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ವರ್ಷದಿಂದ ಇಲ್ಲೇ ಜೀವನ ನಡೆಸ್ತಾ ಇದ್ದಾರೆ, ನಡೆಸ್ಕೊಂಡು ಬಂದಿದ್ದಾರೆ. ಇವರ ಧ್ವನಿಯನ್ನು ಕಳೆದ ನಲವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇವರಿಗೆ ಇವರ ಕಷ್ಟ ಏನು ಅಂತೇಳಿ ಇವತ್ತುವರೆಗೂ ಕೇಳಿಲ್ಲ. ಆದರೆ ನಾಲ್ಕೈದು ವರ್ಷದ ಹಿಂದೆ ಬಂದು ಇದ್ದಂಥವ್ರಿಗೆ ಇವರು ಪರಿಹಾರ ಕೊಡ್ತಾರೆ, ಮನೆ ಕೊಡ್ತಾರೆ ಅಂತಂದರೆ ನಾಚಿಕೆ ಆಗಬೇಕು. ನೀವು ಎಲ್ಲೋ ಕೇರಳದ ವಯನಾಡಿನಲ್ಲಿ ಮನೆ ಬಿದ್ದರೆ ಅವ್ರಿಗೆ ಪರಿಹಾರ ಕೊಡ್ತೀರಿ, ಮನೆ ಕೊಡ್ತೀರಿ, ನಿಮ್ಮ ಜನ್ಮಕ್ಕಿಷ್ಟು ನಾಚಿಕೆ ಆಗಬೇಕು. ಸ್ವಲ್ಪನಾದರೂ ಅರಿವಿದೆಯಾ? ನಿಮಗೆ ಓಟ್ ಹಾಕಿದಂಥ ಜನರಿಗೆ ನ್ಯಾಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಿಮಗೆ. ಎಲ್ಲೋ ಬೇರೆದಿಂದ ಬಂದವರಿಗೆ, ಬೇರೆ ವಯನಾಡಿನಲ್ಲಿ ಇದ್ದಂಥವ್ರಿಗೆ ಮನೆ ಕಟ್ಟಿಕೊಡ್ತೀರಿ, ಪರಿಹಾರ ಕೊಡ್ತೀರಿ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ ಅಂತೇಳಿ ನಮ್ಮ ಜನ ಬೈತಾ ಇದ್ದಾರೆ. ಈ ರೀತಿನ ನೀವು ಆಡಳಿತ ಮಾಡೋದು? ಆಡಳಿತ ಮಾಡೋಕ್ಕೂ ಕ ಕನಿಷ್ಠ ಎಲ್ಲ ಸರ್ವಾಂಗ ಅಂಗವಿಕಲ ಆಗಿದ್ದೀರಿ ನೀವು. ಕನಿಷ್ಠ ಕಣ್ಣು ಕಾಣ್ತಾ ಇಲ್ಲ, ಕಿವಿ ಕೇಳ್ತಾ ಇಲ್ಲ, ಎಲ್ಲ ಅಂಗಗಳು ಬಿದ್ದೋಗಿವೆ. ಆ ರೀತಿ ಜನ ಚಳಿಯಲ್ಲಿ ಕೊರಗ್ತಾ ಇದ್ದಾರೆ, ಮಳೆಯಲ್ಲಿ ತೊಯ್ತಾ ಇದ್ದಾರೆ, ನಲಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಜನ ಮನೆ ಕಟ್ಟಿಕೊಡ್ರಿ, ನಮ್ಮ ಜಾಗದಲ್ಲಿ ಇದ್ದ ಜಾಗ ಸರ್ಕಾರಿ ಜಾಗದಲ್ಲಿ ಎಪ್ಪತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇದು ಕೂಡ ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಂತಂತಂದರೆ ಕಣ್ಣು ಸರಿಯಾಗಿದೆಯಾ ಇಲ್ಲ ಚೆಕ್ ಮಾಡ್ಕೊಳ್ರಿ. ಸರ್ವಾಂಗ ವೈಕಲ್ಯತೆಯಿಂದ ಬಳಲ್ತಾ ಇದ್ದರೆ ಅದು ನಿಮ್ಮ ಕರ್ಮ, ಈ ಜನರು ತಪ್ಪಲ್ಲ. ಓಟ್ ಹಾಕಿದ್ದಾರೆ ನಿಮಗೆ, ಎಪ್ಪತ್ತು ವರ್ಷದಿಂದ ಓಟ್ ಹಾಕಿದ್ದಾರೆ, ಇವ್ರಿಗೆ ಕನಿಷ್ಠ ಒಂದು ಸೂರು ಕಟ್ಟಿಕೊಡೋಕ್ಕಾಗೋದಿಲ್ಲ ಅಂತಂತಂದರೆ ನೋವಿನ ಸಂಗತಿ. ತಕ್ಷಣ ಇದನ್ನು ನೀವು ಎಚ್ಚೆತ್ಕೋಬೇಕು. ತಪ್ಪು ಮಾಡ್ತಾ ಇದ್ದೀರಿ, ಯಾರಿಗೆ ಅರ್ಹರಲ್ಲವೋ ಅವರಿಗೆ ಸಹಾಯ ಮಾಡ್ತಾ ಇದ್ದೀರಿ. ಯಾರು ಈ ನೆಲದಲ್ಲಿ ಇದೇ ಮಣ್ಣಿನಲ್ಲಿ ಹುಟ್ಟಿ ಬೆಳೆದಂಥವರಿಗೆ ನೀವು ಒಳ್ಳೆ ಸಹಿತ ನೋಡ್ತಾ ಇಲ್ಲ. ತಕ್ಷಣ ಈ ಒಂದು ಅನ್ಯಾಯವನ್ನು ಸರಿ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮಗೆ ಸರಿಯಾದ ಪಾಠವನ್ನು ಈ ಈ ಜನ ಕಲಿಸ್ತಾರೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಳ ವರ್ಷಲಿಂದ ಇದ್ದೀವಿ ರೀ ಸರ್ ನಾವಿಲ್ಲಿ. ಏನಿಲ್ಲ ಅಂದ್ರೆ ಐವತ್ತು ಅರವತ್ತು ಎಪ್ಪತ್ತು ವರ್ಷನಲ್ಲಿಂದ ಇದ್ದೀವಿ ಇಲ್ಲಿ. ಅಂದರೆ ನಮ್ಗೆ ಯಾರು ಬಂದು ಕೇರ್ ಮಾಡ್ತಾ ಇಲ್ಲ, ಯಾರು ಬಂದು ಕೇಳ್ತಾ ಇಲ್ಲ. ಮಳೆ ಚಳಿ ಹುಳ ಹುಪ್ಟಿ ಎಲ್ಲ ಒಂದು ಬರ್ತಿರ್ತಾವೆ ಸರ್. ರಾತ್ರಿ ಹಗಲೇನು ನಾವು ಹಿಂಗೆ ಕುಂದಿರ್ತೀವಿ ರೀ ಸರ್, ನಿದ್ದೆ ಇರ್ಲಾರ್ದಂಗೆ. ಸಣ್ಣ ಸಣ್ಣ ಮಕ್ಳಿಗೆ ಜ್ವರ ಬರ್ತಾವೆ, ಆರಾಮ್ ತಪ್ತದ. ಈಗ ವಯಸ್ಸಾದವ್ರಿಗೆ ಹಂಗೆ ಮಳ್ಯಾಗ ಮಳ್ಯಾಗ ತೊಯ್ದು ಚಳ್ಯಾಗ ತೊಯ್ದು ಹಿಂಗೆ ಸತ್ತು ಬಿಟ್ರ ಭಾಳಷ್ಟು ಮಂದಿ. ಈಗ ಅಂದರೆ ಯಾರು ನಮಗೂ ಕೇರ್ ಮಾಡ್ತಾ ಇಲ್ಲ ಸರ್.
ನಿಮಗೆ ಇಲ್ಲಿ ಮನೆ ಕಟ್ಟಿ ಕೊಡ್ಬೇಕಂತ
ನಮಗೆ ಮನೆ ಕಟ್ಟಿ ಕೊಡಬೇಕು ಅಂತ ಬೇರೆ ದೇಶದವ್ರಿಗೆ ಬೆಂಗಳೂರಲ್ಲಿ ಅವ್ರಿಗೆ ಮ ಜಾಗ ಕೊಟ್ಟು ಮನೆ ಕಟ್ಟಿ ಕೊಡಕತ್ತಾರ ಸರ್. ನಮ್ಗೆ ಎದಕ್ಕೆ ಜಾಗ ಕೊಡವಲ್ರು, ಮನೆ ಕಟ್ಟಿ ಕೊಡವಲ್ರು? ನಮಗೂ ನ್ಯಾಯ ಬೇಕು ಇಲ್ಲ ಸರ್? ನಾವು ಮನುಷ್ಯರಿದ್ದೀವಿ ಸರ್, ಏನು ಜನವಾರುಗಳು ಇದ್ದೀವಿ?
ನೀವೆಲ್ಲ ಅಧಿಕಾರಿಗಳಿಗೆ ಕೇಳಿರಿ.
ಎಲ್ಲ ಅಧಿಕಾರಿಗಳಿಗೆ ಕೇಳೀವಿ ಸರ್. ಅಂದರೆ ಅಧಿಕಾರಿಗಳು ಕೇರ್ ಮಾಡ್ತಿಲ್ಲ ನಮ್ಗೆ. ಏ ಇಲ್ಲ, ನಿಮ್ಗೆ ಅಲ್ಲಿ ಕೊಟ್ಟಿವಿ, ಇಲ್ಲಿ ಕೊಟ್ಟಿವಿ, ಆಮೇಲೆ ನಿಮ್ಮ ಕೋರ್ಟ್ನ್ಯಾಗ ಅದ. ಡಿ ಸಿಗೆ ಕೇಳಿದ್ರೆ ನಿಮ್ಮ ಕೋರ್ಟ್ ಅದ, ಕೋರ್ಟಿಗೆ ಹೋಗ್ರಿ ಕೇಳಕ್ಕೆ. ಒಂದು ವರ್ಷ ಸ್ಟ್ರೈಕ್ ಮಾಡಿ ಕುಂತೀರಿ ಸರ್. ಒಬ್ಬರು ಬಂದು ನಮ್ಗೆ ನ್ಯಾಯ ಯಾರು ಕೇಳಿಲ್ಲ. ನೀವು ಎದಕ್ಕೆ ಕುಂತೀರಿ ಇಲ್ಲಿ ಅಂತ ಕೇಳಿಲ್ಲ ರೀ. ನಾವು ಮಾಡಿ ಉಣ ಜನ ಊಟ ಉಪವಾಸ ಉಪವಾಸ ಕುಂತೀವ್ರಿ ಡಿ ಸಿ ಆಫೀಸ್ ಮುಂದೆ. ಅಂದರೆ ಡಿ ಸಿ ಕೋರ್ಟಿಗೆ ಹೋಗ್ರಿ ಅಂತ ಕೇಳ್ತಾರೆ ರೀ. ಮುನ್ಸಿಪಾಲ್ಟಿಗೆ ಹೋದ್ರೆ ತಹಸೀಲಿಗೆ ಹೋಗಂತಾರೆ ರೀ. ತಹಸೀಲಿಗೆ ಹೋದ್ರೆ ಮುನ್ಸಿಪಾಲ್ಟಿಗೆ ಹೋಗಂತಾರೆ. ಮುನ್ಸಿಪಾಲ್ಟಿಗೆ ಹೋದ್ರೆ ಡಿ ಸಿ ಆಫೀಸ್ ಡಿ ಸಿಗೆ ಹೋಗಿ ಕೇಳ್ರಿ ಅಂತಾರೆ ರೀ.
ನಿಮ್ಮ ನಿಂಬಲ್ಲೆಲ್ಲ ದಾಖಲೆಗಳವ.
ಒಬ್ರ ಮೇಲೆ ಒಬ್ರು ಹಾಕ್ತಾರೆ ಸರ್. ನಮ್ಮಲ್ಲಿ ಎಲ್ಲ ಒಂದು ದಾಖಲೆ ಅವ್ರಿ ಸರ್. ನಮಗೆ ಎದಕ್ಕೆ ಕೇರ್ ಮಾಡೋದಿಲ್ಲ ರೀ. ಯಾವ ಬೇರೆ ದೇಶದವ್ರಿಗೆ ಕೇರ್ ಮಾಡಿ ಅವ್ರಿಗೆ ಜ ಮನೆ ಕಟ್ಟಿ ಕೊಡಕತ್ತಾರ ಸರ್. ನಮಗೆ ಎದಕ್ಕೆ ಕೇರ್ ಮಾಡವಲ್ರು?
ಅಂದ್ರೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ?
ಮುಖ್ಯಮಂತ್ರಿಗಳಿಗೆ ನಮ್ಗೆ ಮನೆ ಕಟ್ಟಿ ಕೊಡ್ಬೇಕ್ರಿ ಸರ್. ಇಲ್ಲಿ ಇದೇ ಜಾಗದಾಗ ನಮ್ಗೆ ಮನೆ ಕಟ್ಟಿ ಕೊಡ್ಬೇಕು. ಇನ್ನು ಮುಂದೆ ಮನೆ ಕಟ್ಟಿ ಕೊಟ್ಟಿಲ್ಲ ಅಂದರೆ ನಾವು ಯಾವ ಓಟ್ ಹಾಕಲ್ಲ, ಏನು ಹಾಕಲ್ಲ, ಯಾರಿಗೆ ಇದನ್ನು ಮಾಡಲ್ಲ ರೀ ಸರ್.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಇದ್ರೇನು ಸತ್ರೇನು ಸರಿ ಹೌದಿಲ್ಲ ರೀ ಸರ್.
ನಿಮ್ಮ ಹೆಸರಮ್ಮ?
ಮೈಬೂಬಿ.
ಶಾಸಕ ಶರಣು ಸಲ್ಗಾರ್ ಅವರು ಅಧಿವೇಶನದಲ್ಲಿ ಮರಾಠಿ ಶಾಲೆ ರದ್ದುಪಡಿಸಿ ಎನ್ನುವ ಹೇಳಿಕೆಯನ್ನ ನೀಡಿದ್ದಾರೆ. ಇದನ್ನ ಖಂಡಿಸುತ್ತೇವೆ ಅಂತ ಬಸವ ಕಲ್ಯಾಣ ನಗರದಲ್ಲಿ ಶಿವಸಂಗ್ರಾಮ್ ಸಂಘಟನೆಯಿಂದ ಬೈಕ್ ರ್ಯಾಲಿ ಮಾಡಲಾಯಿತು. ಶಿವಸಂಗ್ರಾಮ್ ಸಂಘಟನೆಯ ತಾಲೂಕು ಅಧ್ಯಕ್ಷ ಸಂತೋಷ್ ರಾಮರಾವ್ ಬಿರಾದರ್ ಅವರ ನೇತೃತ್ವದಲ್ಲಿ ನಗರದ ಕೋಟೆಯಿಂದ ಶಿವಾಜಿ ಪಾರ್ಕ್ ವರೆಗೆ ಬೈಕ್ ರ್ಯಾಲಿ ನಡೆಸಿದ್ರು. ರ್ಯಾಲಿ ಉದ್ದಕ್ಕೂ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮಹಾರಾಜರಿಗೆ ಜಯಘೋಷವನ್ನು ಹಾಕಿದರು. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಶಾಸಕ ಶರಣು ಸಲ್ಗಾರ್ ಅವರು ಗಡಿ ಪ್ರದೇಶದಲ್ಲಿರುವ ಮರಾಠಿ ಶಾಲೆಗಳನ್ನು ರದ್ದುಪಡಿಸಿ ಮರಾಠಿ ಶಾಲೆಗಳಿಂದ ಮಕ್ಕಳ ಭವಿಷ್ಯ ಹಾಳಾಗುತ್ತಿದೆ ಅಂತ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡುತ್ತಿದ್ದೇವೆ. ಇದರಿಂದ ಮರಾಠಿ ಭಾಷೆ ಬಳಸುತ್ತಿರುವ ಜನರಿಗೆ ತುಂಬಾ ನೋವಾಗಿದೆ. ಕನ್ನಡ ಮಾಧ್ಯಮ ಶಾಲೆಗಳ ಜೊತೆಗೆ ಮರಾಠಿ ಮಾಧ್ಯಮದ ಶಾಲೆ ಕೂಡ ಅವಶ್ಯಕವಾಗಿರುತ್ತದೆ. ಶಾಸಕರ ಹೇಳಿಕೆಯನ್ನ ನಾವೆಲ್ಲರೂ ಖಂಡಿಸುತ್ತೇವೆ ಅಂತ ತಿಳಿಸಿದ್ದಾರೆ.
मोठ्या मोठ्या संस्था आहेत, त्या संस्थेमध्ये अनेक लोक कानडी विद्यार्जन करतात. मुंबई महाराष्ट्राच्या राजधानीमध्ये देखील कन्नडा माध्यमाच्या शाळा आहेत, हे इथल्या आमदार साहेबांना सांगण्यासाठी म्हणून इथं आलोय. म्हणून आम्ही केवळ मराठी नाही शिकलो म्हणून आमचं कल्याण होतंय जर तुम्ही सांगत असाल, आणि बोलता बोलता काही लोकांविषयी अपशब्द देखील इथल्या आमदारांनी काढलेला आहे. मी आज मला सांगताना हे स्थानिक लोकांतून देखील त्या गोष्टीचा विरोध झाला पाहिजे. कोणी विरोध केला म्हणून त्याला गणोजी शिर्केची अवलाद, कोणी विरोध केला म्हणून त्याला अमुकाची अवलाद तमुकाची अवलाद म्हणण्याचा अधिकार आमचा समाज कुण्या लोकप्रतिनिधीला दिला नाही. तेवढा कमजोर मराठा समाज नाही. मराठा समाज नायकाला तयार करण्याची फॅक्टरी.
ಕಾರು ಮತ್ತು ಬೈಕ್ ನಡುವೆ ಡಿಕ್ಕಿ ಸಂಭವಿಸಿ ಬೈಕ್ ಸವಾರ ಮೃತಪಟ್ಟ ಘಟನೆ ಹುಮನಾಬಾದ್ ತಾಲೂಕಿನ ಹಳ್ಳಿಖೇಡ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಿಂಧ್ ಬಂದಗಿ ಗ್ರಾಮದ ಬಳಿ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಮೂವತ್ತರ ವೇಳೆಗೆ ಸಂಭವಿಸಿದೆ. ಮೃತ ಯುವಕನನ್ನ ಭಾಲ್ಕಿ ತಾಲೂಕಿನ ಕಣಜಿ ಗ್ರಾಮದ ನಿವಾಸಿ ನಾಗೇಶ್ ಅಂತ ಗುರುತಿಸಲಾಗಿದೆ. ಸಿಂಧ್ ಬಂದಗಿ ಗ್ರಾಮದ ಬಳಿ ಕಾರು ಮತ್ತು ಬೈಕ್ ಮಧ್ಯೆ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ತೀವ್ರ ಗಾಯಗೊಂಡಿದ್ದ ಬೈಕ್ ಸವಾರ ನಾಗೇಶ್ರನ್ನ ಬ್ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟಿದ್ದಾರೆ. ಬೈಕ್ ಸಹಸವಾರನಿಗೆ ಗಾಯಗಳಾಗಿದ್ದು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಅಂತ ತಿಳಿದು ಬಂದಿದೆ. ಅಪಘಾತದ ತೀವ್ರತೆಗೆ ಕಾರು ಮತ್ತು ಬೈಕ್ ಜಖಂಗೊಂಡಿವೆ. ಭಾಲ್ಕಿ ತಾಲೂಕಿನ ಸೇವಾನಗರ್ ತಾಂಡದಲ್ಲಿರುವ ಶ್ರೀ ಗುಪ್ತೇಶ್ವರ ಅನಂತ ಪದ್ಮನಾಥ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ನಿಮಿತ್ತ ಡಿಸೆಂಬರ್ ಮೂವತ್ತೊಂದರಿಂದ ಜನವರಿ ಒಂದರವರೆಗೆ ಭಕ್ತಿ ಭಾವದಿಂದ ಕೀರ್ತನೆ ಹಾಗೂ ಪ್ರವಚನ ಕಾರ್ಯಕ್ರಮಗಳು ಜರುಗಿದವು. ಡಿಸೆಂಬರ್ ಮೂವತ್ತೊಂದರ ಸಂಜೆ ಆರು ಗಂಟೆಗೆ ಬಾಲಾಜಿ ಮಹಾರಾಜರ ಹಳ್ಳಿಕರ್ ಅವರು ಪ್ರವಚನ ನೀಡಿದರು. ರಾತ್ರಿ ಒಂಬತ್ತು ಗಂಟೆಗೆ ಕೃಷ್ಣ ಮಹಾರಾಜ್ ರಾಜೂರ್ಕರ್ ಅವರಿಂದ ಕೀರ್ತನೆ ಕಾರ್ಯಕ್ರಮ ನಡೆಯಿತು. ಜನವರಿ ಒಂದರಂದು ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಗಜಾನನ್ ಮಹಾರಾಜ್ ದಾಬ್ಕೇಕರ್ ಅವರು ಕೀರ್ತನೆ ನಡೆಯಿತು. ಇನ್ನು ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನವನ್ನು ಪಡೆದರು. ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ವಾಯು ಮಾಲಿನ್ಯದ ಭೀಕರ ಸ್ಥಿತಿ ಕಂಡುಬಂದ ಹಿನ್ನೆಲೆ ನಮ್ಮ ಬೆಂಗಳೂರಿಗೂ ಕೂಡ ಇಂತಹ ಪರಿಸ್ಥಿತಿ ಬರದಂತೆ ಮುನ್ನೆಚ್ಚರಿಕೆ ವಹಿಸಲು ಅರಣ್ಯ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಅಧಿಕಾರಿಗಳಿಗೆ ಆದೇಶವನ್ನ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಪರಿಸರ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತು ರಾಜ್ಯ ತಜ್ಞರ ನಿಷ್ಕರ್ಷಕ ಸಮಿತಿಯ ಸದಸ್ಯರೊಂದಿಗೆ ಸಭೆ ನಡೆಸಿದ ಸಚಿವರು ಹೊಸ ವರ್ಷದಲ್ಲಿ ಪರಿಸರ ಸಂರಕ್ಷಣೆಗೆ ಎಲ್ಲರೂ ಸಂಕಲ್ಪ ಮಾಡಬೇಕು ಅಂತ ಕರೆ ನೀಡಿದರು. ವಿವಿಧ ಅಭಿವೃದ್ಧಿ ಯೋಜನೆಗಳನ್ನ ಜಾರಿಗೆ ತರುವ ಮೊದಲು ಅವುಗಳಿಂದ ಪರಿಸರದ ಮೇಲಾಗುವ ಪರಿಣಾಮಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಪರಾಮರ್ಶಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ಇತ್ತೀಚೆಗೆ ತಮಗಾದ ದೆಹಲಿ ಪ್ರವಾಸದ ಅನುಭವವನ್ನು ಹಂಚಿಕೊಂಡ ಸಚಿವರು ಅಲ್ಲಿನ ದಟ್ಟ ಹೊಗೆ ಮತ್ತು ಮಂಜಿನ ವಾತಾವರಣದಲ್ಲಿ ಉಸಿರಾಡುವುದೇ ಕಷ್ಟವಾಗಿತ್ತು ಅಂತ ಹೇಳಿದರು. ಇನ್ನು ಬೆಂಗಳೂರು ನಗರವು ಭವಿಷ್ಯದಲ್ಲಿ ಗ್ಯಾಸ್ ಚೇಂಬರ್ ಆಗದಂತೆ ತಡೆಯಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪರಿಸರ ಸಂರಕ್ಷಣಾ ಕಾಯ್ದೆಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವಂತೆ ಅವರು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಶೌರ್ಯ ಮತ್ತು ಸ್ವಾಭಿಮಾನದ ಸಂಕೇತವಾದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಗಡಿ ಜಿಲ್ಲೆ ಬೀದರ್ನಲ್ಲಿ ಭವ್ಯ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸಂಸದ ಸಾಗರ್ ಖಂಡ್ರೆ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಮೆರವಣಿಗೆಗೆ ಬೀದರ್ ನಗರದ ಐತಿಹಾಸಿಕ ಕೋಟೆಯ ಮುಂಭಾಗದಲ್ಲಿ ಸಂಸದ ಸಾಗರ್ ಖಂಡ್ರೆ ಹಾಗೂ ಯುವ ಉದ್ಯಮಿ ಅನ್ಶುಲ್ ರಜನೀಶ್ ವಾಲಿ ಅವರು ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಂಸದ ಸಾಗರ್ ಖಂಡ್ರೆ, ಹದಿನೆಂಟು ನೂರ ಹದಿನೆಂಟರಲ್ಲಿ ತಳ ಸಮುದಾಯಗಳು ತಮ್ಮ ಹಕ್ಕಿಗಾಗಿ ನಡೆಸಿದ ಯುದ್ಧದ ವಿಜಯೋತ್ಸವವನ್ನು ಇಂದಿಗೂ ನಾವೆಲ್ಲರೂ ಸಂಭ್ರಮದಿಂದ ಆಚರಿಸುತ್ತೇವೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ನಾವೆಲ್ಲರೂ ಸಮಾನರಾಗಿ ಕೂಡಿ ಬಾಳುವುದಕ್ಕೆ ಇಂಥ ಕಾರ್ಯಕ್ರಮಗಳು ಸ್ಫೂರ್ತಿಯಾಗಲಿವೆ ಎಂದರು. ಇನ್ನು ವಿಜಯೋತ್ಸವದ ಸ್ಮರಣಾರ್ಥವಾಗಿ ಸಿದ್ಧಪಡಿಸಲಾಗಿದ್ದ ಕೋರೆಗಾಂವ್ ಸ್ಮಾರಕದ ವಿಜಯ ಸ್ತಂಭದ ಆಕರ್ಷಕ ಪ್ರತಿಕೃತಿಯನ್ನ ತೆರೆದ ವಾಹನದಲ್ಲಿ ಇರಿಸಿ ನಗರದಾದ್ಯಂತ ಮೆರವಣಿಗೆ ಮಾಡಲಾಯಿತು. ಬೀದರ್ನ ಐತಿಹಾಸಿಕ ಕೋಟೆಯ ಮುಂಭಾಗದಿಂದ ಪ್ರಾರಂಭವಾದ ಈ ಬೃಹತ್ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆಗಳ ಮೂಲಕ ಸಾಗಿತ್ತು. ದಾರಿಯುದ್ದಕ್ಕೂ ಭೀಮಧ್ವಜಗಳು ಹಿಡಿದು ಸಾಗಿದ ಯುವಕರು ಮತ್ತು ಅಭಿಮಾನಿಗಳು ವಿಜಯೋತ್ಸವದ ಸಂಭ್ರಮದಲ್ಲಿ ಕುಣಿದು ಕುಪ್ಪಳಿಸಿದರು.
ಪರಿವಾರದ ವತಿಯಿಂದ ಹೊಸ ವರ್ಷದ ಶುಭಾಶಯಗಳು. ಅದ್ರ ಜೊತೆ ಏನು ಎರಡ್ನೂರ ಎಂಟನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಕೂಡ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಸುಮಾರು ಹದಿನೆಂಟುನೂರ ಹದಿನೆಂಟರಲ್ಲಿ ಏನು ಯುದ್ಧ ಆಗಿತ್ತು, ಆ ಸಮಯದಲ್ಲಿ ಏನು ಸಮಾಜ ಇರ್ಬೋದು, ಬೇರೆ ಎಲ್ಲ ಸಮಾಜ ಇರ್ಬೋದು, ಅವಾಗ ಏನು ಯುದ್ಧ ಆಗಿತ್ತು, ಅದರಲ್ಲಿ ಆ ಏನು ಆರ್ಮಿ ಇದೆ, ಆರ್ಮಿ ಕಡಿಮೆ ಇದ್ರು ಕೂಡ ಅವರು ವಿಜಯ ಆಗಿದ್ರು. ಆ ವಿಜಯವನ್ನೇ ಇವತ್ತಿನ ದಿವಸ ಎಷ್ಟು ಎರಡ್ನೂರ ಎಂಟು ವರ್ಷ ಆದ್ಮೇಲೂ ಕೂಡ ಎಲ್ಲರೂ ಕೂಡ ನಾವು ವಿಜಯೋತ್ಸವ ನಾವು ಮನಾಯಿಸ್ತೀವಿ. ಇದು ವಿಜಯೋತ್ಸವ ಮಾಡೋ ಉದ್ದೇಶ ಏನು ಅಂತಂದ್ರೆ, ಆ ಎಲ್ಲರೂ ಕೂಡ ನಾವು ಒಂದೇ, ನಾವು ಸಮಾನವಾಗಿರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇದನ್ನು ವಿಜಯೋತ್ಸವವನ್ನು ಕೂಡ ಅವರು ಅವರು ಕೂಡ ಪಾಲನೆ ಮಾಡ್ತಾ ಅವರು ಬಂದಿದ್ರು. ಅದಕ್ಕೆ ಎಲ್ಲರಿಗೂ ಇವತ್ತಿನ ದಿವಸ ನನ್ನ ವತಿಯಿಂದ, ನಮ್ಮ ಪರಿವಾರದ ವತಿಯಿಂದ ಎಲ್ಲರಿಗೂ ಭೀಮಾ ಕೋರೆಗಾಂವ್ ಉತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸಿ.
ಹೊಸಪೇಟೆಯ ಬಸವೇಶ್ವರ ವೃತ್ತದಲ್ಲಿರುವಂತಹ ಖಾಸಗಿ ಮನೋವೈದ್ಯ ಆಸ್ಪತ್ರೆಯ ಮೊದಲನೇ ಮಹಡಿಯಲ್ಲಿ ಇಂದು ಬೆಂಕಿ ಕಾಣಿಸಿಕೊಂಡಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಬೆಂಕಿಯನ್ನ ತಕ್ಷಣವೇ ನಂದಿಸುವಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಆಸ್ಪತ್ರೆಯ ಮೊದಲನೇ ಮಹಡಿಯಲ್ಲಿ ಸಂಗ್ರಹಿಸಲಿಟ್ಟ ತ್ಯಾಜ್ಯ ವಸ್ತುಗಳಿಗೆ ಬೆಂಕಿ ಹೊತ್ತಿಕೊಂಡ ಪರಿಣಾಮ ಈ ದುರ್ಘಟನೆ ಸಂಭವಿಸಿದೆ ಅಂತ ತಿಳಿದು ಬಂದಿದೆ. ಬೆಂಕಿಯ ಜ್ವಾಲೆಗಳು ಕಾಣಿಸಿಕೊಂಡ ಕೂಡಲೇ ಎಚ್ಚೆತ್ತ ವೈದ್ಯರು ಮತ್ತು ಸಿಬ್ಬಂದಿಗಳು ರೋಗಿಗಳನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದ್ರು. ಇದರಿಂದಾಗಿ ಯಾವುದೇ ಪ್ರಾಣಹಾನಿ ಸಂಭವಿಸುವುದನ್ನ ತಪ್ಪಿಸಲು ಸಾಧ್ಯವಾಯಿತು. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿಯಾದರು. ಬೆಂಕಿಯ ಕಾರಣ ಮತ್ತು ಹಾನಿಯ ಕುರಿತು ತನಿಖೆ ನಡೆಸಲಾಗುತ್ತಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಆಸ್ಪತ್ರೆಯ ಆವರಣದಲ್ಲಿ ಪರಿಸ್ಥಿತಿ ಈಗ ನಿಯಂತ್ರಣದಲ್ಲಿದೆ. ಈ ಘಟನೆ ನಡೆದ ತಕ್ಷಣ ಆಸ್ಪತ್ರೆಯ ಆಡಳಿತ ಮಂಡಳಿ ರೋಗಿಗಳ ಸುರಕ್ಷತೆ ಮತ್ತು ಚಿಕಿತ್ಸೆಗೆ ಅಗತ್ಯವಿರುವ ಎಲ್ಲಾ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಇನ್ನು ಘಟನೆ ಬಗ್ಗೆ ಪ್ರತಿಕ್ರಿಯಿಸಿದ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ರಮೇಶ್, ಬೆಂಕಿ ಕಾಣಿಸಿಕೊಂಡ ತಕ್ಷಣ ನಾವು ರೋಗಿಗಳನ್ನು ಸ್ಥಳಾಂತರಿಸಿದ್ದೆವು. ನಮ್ಮ ಸಿಬ್ಬಂದಿಗಳು ತುಂಬಾ ಜಾಗರೂಕರಾಗಿದ್ದರು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಅಂತ ಅವರು ತಿಳಿಸಿದ್ದಾರೆ.
ಬೆಂಗಳೂರು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿನ ದೇವನಹಳ್ಳಿ ಹೊರವಲಯದ ಟೋಲ್ ಪ್ಲಾಜಾ ಬಳಿ ಅಪಘಾತ ಸಂಭವಿಸಿದ್ದು, ಅದೃಷ್ಟವಶಾತ್ ಭಾರೀ ಅಪಘಾತ ತಪ್ಪಿದೆ. ಇನ್ನು ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರುತ್ತಿದ್ದ ಟ್ರಾನ್ಸ್ ಇಂಡಿಯಾ ಸಂಸ್ಥೆಯ ಸ್ಲಿಪ್ಪರ್ ಕೋಚ್ ಬಸ್ ಅತಿ ವೇಗದಿಂದ ಬರ್ತಾ ಇದ್ದ ಪರಿಣಾಮ ಚಾಲಕನ ನಿಯಂತ್ರಣ ತಪ್ಪಿ ಟೋಲ್ ಪ್ಲಾಜಾ ಬೂತ್ಗೆ ಡಿಕ್ಕಿ ಹೊಡೆದಿದೆ. ಇದೇ ಸಮಯದಲ್ಲಿ ರಕ್ಷಣೆಯ ನೆಪದಲ್ಲಿ ಬಂದ ಕಳ್ಳರು ಪ್ರಯಾಣಿಕರ ಫೋನ್ಗಳನ್ನ ಹೊತ್ತೊಯ್ದಿರುವುದು ಅಮಾನವೀಯ ಪರಮಾವಧಿಯಾಗಿದೆ. ಇನ್ನು ಡಿಕ್ಕಿಯ ರಭಸಕ್ಕೆ ಬಸ್ನ ಮುಂಭಾಗ ಸಂಪೂರ್ಣವಾಗಿ ಜಖಂಗೊಂಡಿದ್ದು, ಹಳೆ ಟೋಲ್ ಪ್ಲಾಜಾ ಬೂತ್ ಸಂಪೂರ್ಣವಾಗಿ ಧ್ವಂಸವಾಗಿದೆ. ಅಪಘಾತದ ವೇಳೆ ಟೋಲ್ ಪ್ಲಾಜಾ ಬಂದ್ ಆಗಿದ್ದರಿಂದ ಭಾರೀ ಅನಾಹುತ ತಪ್ಪಿದೆ ಎನ್ನಲಾಗಿದೆ. ಇನ್ನು ಬೂತ್ ಬಳಿ ಯಾವುದೇ ವಾಹನಗಳು ಮತ್ತು ಜನರು ಇಲ್ಲದಿದ್ದ ಕಾರಣಕ್ಕೆ ಹೆಚ್ಚಿನ ಅಪಾಯ ಸಂಭವಿಸಿಲ್ಲ. ಇದೇ ವೇಳೆ ಗಾಯಾಳುಗಳ ರಕ್ಷಣೆಗೆಂದು ಬುಧವಾರ ಬಂದವರು ಬಸ್ನಲ್ಲಿದ್ದ ಮೂರು ಜನರ ಐಫೋನ್ಗಳನ್ನು ಕದ್ದು ಫರಾರಿಯಾದ ಅಮಾನವೀಯ ಘಟನೆ ಕೂಡ ನಡೆದಿದೆ. ಇನ್ನು ಅಪಘಾತದಲ್ಲಿ ಬಸ್ ಚಾಲಕ ಹಾಗೂ ಸಹ ಚಾಲಕನಿಗೆ ಗಂಭೀರ ಗಾಯಗಳಾಗಿದ್ದು, ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಸ್ ಒಳಗಡೆ ಸಿಲುಕಿದ ಇಬ್ಬರನ್ನ ಹೊರತೆಗೆದು ತಕ್ಷಣವೇ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಬಸ್ನಲ್ಲಿದ್ದ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅಪಘಾತಗಳು ಸಂಭವಿಸುತ್ತಿದ್ದಂತೆ ಪ್ರಯಾಣಿಕರು ಎಕ್ಸಿಟ್ ಡೋರ್ ಮೂಲಕ ಹೊರ ಬಂದಿದ್ದಾರೆ. ಘಟನಾ ಸ್ಥಳಕ್ಕೆ ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಅಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಅಪಘಾತದ ಬಳಿಕ ಕ್ರೇನ್ ಮೂಲಕ ಬಸ್ ಅನ್ನ ರಸ್ತೆಯ ಬದಿಗೆ ಎಳೆಯುವ ಕಾರ್ಯ ನಡೆಯಿತು. ಈ ಸಂಬಂಧ ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇವಾಗಿದ್ದು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗ್ತೀನಿ ಮತ್ತೊಂದು ನ್ಯೂಸ್ ಬುಲೆಟಿನ್ನಲ್ಲಿ.